ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಬೆರಳುಗಳೇ ಮನುಷ್ಯ ದೇಹಕ್ಕೆ ಬ್ರಹ್ಮಾಸ್ತ್ರ, ಮನುಷ್ಯನಿಗೆ ಬುದ್ಧಿ ಬ್ರಹ್ಮಾಸ್ತ್ರ. ಆದರೆ ಈ ಪೃಥ್ವಿಯಲ್ಲಿ 5 ತತ್ವಗಳಲ್ಲಿ ಇರುವ ಕಾರಣ, ಈ ತತ್ವಗಳಿಂದ ರಚಿತವಾಗಿರ್ತಕ್ಕಂಥ ದೇಹ ಕಾರ್ಯವನ್ನ ಮಾಡುವ ಕಾರಣಕ್ಕಾಗಿ ಈ ಬೆರಳುಗಳು ಕೂಡ ಬ್ರಹ್ಮಾಸ್ತ್ರ. ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮಗೆ ಗೊತ್ತಿರುವಂತೆ ಪೃಥ್ವಿಯಲ್ಲಿನ ಅಗ್ನಿತತ್ವ, ವಾಯುತತ್ವ, ಜಲತತ್ವ, ಆಕಾಶತತ್ವ, ಭೂತತ್ವ ಈ ಎಲ್ಲ ತತ್ವಗಳ ಸಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ತಕ್ಕಂಥದ್ದು, ಸ್ವೀಕರಿಸ್ತಕ್ಕಂಥದ್ದು ಮತ್ತು ದೇಹದಲ್ಲಿ ಪ್ರಗತಿಯನ್ನ ಸಾಧಿಸ್ತಕ್ಕಂಥದ್ದು ಆರೋಗ್ಯಪೂರ್ಣ ಸ್ಥಿತಿಯಲ್ಲಿ, ಇದೆಲ್ಲ ಕಾರ್ಯಗಳಿಗೆ ಈ ಕೈ ಬೆರಳುಗಳು ಮತ್ತು ಉಗುರುಗಳೇ ಆಧಾರ. ಹಾಗಾಗಿ ಬೆರಳುಗಳು ಬ್ರಹ್ಮಾಸ್ತ್ರ ಯಾಕೆ? ಏಕೆಂದ್ರೆ ಪ್ರತಿಯೊಂದನ್ನು ಕೂಡ ತತ್ವಗಳಲ್ಲಿ ಇರ್ತಕ್ಕಂಥದ್ದನ್ನ ನೀವು ಕೇಳಿದ್ರೂ ಕೇಳದೇ ಇದ್ರೂ ಕೂಡ ಪೃಥ್ವಿಯಲ್ಲಿನ ಮತ್ತು ಪರಿಸರದಲ್ಲಿನ ಶಕ್ತಿಯನ್ನ ತನಗೆ ಬೇಕಾದಂತೆ ಅದು ಪಡ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡುತ್ತೆ. ಇದರಿಂದ ಏನಾಗುತ್ತೆ? ಬ್ರಹ್ಮಾಸ್ತ್ರ ಯಾಕೆ ತಿಳಿಯೋಣ. ಯಾವಾಗ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ತಗೊಳ್ಳುತ್ತೆ. ಉದಾಹರಣೆಗೊಂದು ಹೇಳ್ತಾನೆ, ನಿಮ್ಮಲ್ಲಿ ಚಳಿ ಜಾಸ್ತಿ ಆಯ್ತು, ಆ ಸಂದರ್ಭದಲ್ಲಿ ಏನ್ ಮಾಡುತ್ತೆ? ಕೈಯನ್ನು ಮುದುರ್ಕೊಂಡು ತಗೋಬಿಡುತ್ತೆ. ಯಾಕೆಂದ್ರೆ ಈ ತುದಿ ಬೆರಳಿನಲ್ಲಿ ಆ ಶೈತ್ಯಾಂಶದ ಶಕ್ತಿಯನ್ನ ಹೀರ್ಕೊಳ್ಳುತ್ತೆ ಅನ್ನುವ ಕಾರಣಕ್ಕೋಸ್ಕರ ಏನ್ ಮಾಡುತ್ತೆ? ಚಳಿ ಜಾಸ್ತಿ ಆಗುತ್ತೆ ಅಂತ ಏನ್ ಮಾಡುತ್ತೆ? ಬೆರಳುಗಳನ್ನು ಹೀಗೆ ಮುಷ್ಟಿ ಕಟ್ಬಿಟ್ಟು ಹೇಗೆ ಕೈಯನ್ನ ಹೀಗೆ ಕಟ್ಕೋತೀರ ಅಲ್ವಾ? ಯಾಕೆ ಏನು ಅದೇನು ಆ ರೀತಿಯಾಗಿ? ಕಾರಣ ಇಷ್ಟೇ, ಪೃಥ್ವಿಯಲ್ಲಿ ಮತ್ತು ಪರಿಸರದಲ್ಲಿ ಅಡಗಿರ್ತಕ್ಕಂತಹ ಶಕ್ತಿ ಏನಿದೆ ಅದು ಬ್ರಹ್ಮಾಸ್ತ್ರದಂತೆ ಕಾರ್ಯವನ್ನು ಮಾಡುತ್ತೆ. ಹೆಚ್ಚು ಚಳಿಯಾದಂಥ ಪಕ್ಷದಲ್ಲಿ ದೇಹ ಮಂಜಿನ ಗಡ್ಡೆಯಂತೆ ಗಟ್ಟಿಯಾಗತ್ತೆ. ಹೆಚ್ಚು ಶೈತ್ಯಾಂಶ ಹೆಚ್ಚಾದಂತಹ ಪಕ್ಷದಲ್ಲಿ ದೇಹದ ಮಿದುಳಿನ ಕಾರ್ಯಗಳು, ಅಂಗಾಂಗದ ಕಾರ್ಯಗಳೆಲ್ಲವೂ ಕೂಡ, ನರಮಂಡಲ ಎಲ್ಲವೂ ಕೂಡ ಶೀತಗ್ರಸ್ತವಾಗಿರುವ ಕಾರಣ ಮಂಜುಗಡ್ಡೆ ಗಟ್ಟಿಯಾದಂತೆ ಅಲ್ಲಲ್ಲೇ ಅಲ್ಲಲ್ಲೇ ಹೇಗೆ ಹೇಗೆ ಹಿಡ್ಕೋತ ಬೆರಳುಗಳು, ಕೈಗಳು, ಕಾಲುಗಳು, ಬುದ್ಧಿ ಕೂಡ ಓಡೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸ್ತಕ್ಕಂಥದ್ದು, ಯಾವ ಪರಿಸರದ ಶಕ್ತಿಯನ್ನ ಈ ಬೆರಳುಗಳು ಸ್ವೀಕರಿಸ್ತಾ ಇರ್ತಾವೆ ಅದರಂತೆ ದೇಹ ರಚನೆ, ಬುದ್ಧಿ ರಚನೆ, ಕಾರ್ಯರಚನೆ ಆಗುತ್ತೆ. ಹಾಗಾಗಿ ನಿಮ್ಮ ಅಸ್ತಿತ್ವ ಇರ್ತಕ್ಕಂಥದ್ದೇ ನಿಮ್ಮ ದೇಹದ ಮೂಲಕ, ಬುದ್ಧಿಯ ಮೂಲಕ, ಕಾರ್ಯದ ಮೂಲಕ ಅಲ್ಲವೇ. ಈ ಒಂದು ಬುದ್ಧಿಗೇನೆ ಹಾನಿಯಾದರೆ, ಕಾರ್ಯಕ್ಕೆ ಹಾನಿಯಾದರೆ ನಿಮ್ಮ ಅಸ್ತಿತ್ವ ಹೋಯ್ತಂತಾನೆ ಅರ್ಥ. ನಿಮ್ಮ ಅಸ್ತಿತ್ವ ಡೋಲಾಯಮಾನವಾಗಾಯ್ತು ಅಂತ ಅರ್ಥ. ಅದರಿಂದಾಗಿ ಈ ಒಂದು ಬ್ರಹ್ಮಾಸ್ತ್ರದ ಶಕ್ತಿ ಏನಿದೆ, ಉಗುರುಗಳು ಯಾರಲ್ಲಿ ಅಶುದ್ಧತೆ ಇರುತ್ತೆ ಅದೇ ರೀತಿಯಾಗಿ ಶಕ್ತಿಯನ್ನು ಹೀರ್ಕೋತ ಮನುಷ್ಯ ಎಷ್ಟೇ ಮೆಡಿಸಿನ್ ತಗೊಂಡ್ರು, ಎಷ್ಟೇ ಇಮ್ಯುನಿಟಿ ಇರ್ತಕ್ಕಂಥ ಆಹಾರವನ್ನು ತಗೊಂಡ್ರು ಕೂಡ ಅಷ್ಟೇ ಆ ಮನುಷ್ಯನ ದೇಹ ರೋಗಗ್ರಸ್ತವಾಗಿರುತ್ತೆ. ಕಾರಣ 24/7 ಪ್ರಕೃತಿಯಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಪಂಚತತ್ವದ ದೇಹ ಪ್ರಕೃತಿಯಲ್ಲಿನ ಎನರ್ಜಿಯನ್ನ ಹೀರ್ಕೊಳ್ತಾನೆ ಇರುತ್ತೆ. ಅದು ಮಿಶ್ರಿತ ಮಿಶ್ರಿತವಾಗಿ ದೇಹದಾದ್ಯಂತ ಹೋಗ್ತಾ ಇರುತ್ತೆ. ಅದರಿಂದಾಗಿ ನೋಡಿ, ಅವರಲ್ಲಿ ಬುದ್ಧಿಯಲ್ಲಿ ಕೊರತೆ, ಕೆಟ್ಟ ಕೆಟ್ಟ ಮಾತುಗಳು, ಕೆಟ್ಟ ಕೆಟ್ಟ ನಡೆ, ಯಾವುದೇ ಒಂದು ಸಕಾರಾತ್ಮಕ ಕಾರ್ಯವನ್ನು ಮಾಡಲು ಮನಸ್ಸಿಲ್ಲ, ಸಕಾರಾತ್ಮಕ ಆಚರಣೆಗಳಿಲ್ಲ, ವಿಶೇಷವಾಗಿ ಶುದ್ಧತೆ ಇರೋದಿಲ್ಲ. ಕಾರಣ ಇಷ್ಟೇ, ಬೆರಳುಗಳ ಮೂಲಕ ಮಲಿನ ವಾಯು ಸಂಗ್ರಹ ಆದಂತೆ ನಾವು ಮೂಗಲ್ಲಿ ಉಸಿರಾಡ್ತೇವೆ ಅಂತ ತಿಳ್ಕೊಂಡಿದ್ದೀರಾ? ಅಷ್ಟು ಮಾತ್ರ ಅಲ್ಲದೆ ಈ ರೋಮಗಳೆಲ್ಲ ಏನಿದೆ, ಈ ರೋಮಗಳಲ್ಲಿ ಇರ್ತಕ್ಕಂಥ ದ್ವಾರಗಳ ಮೂಲಕ ಕೂಡ ವಾಯು ಸೇವನೆ ಆಗ್ತಾನೆ ಇರುತ್ತೆ. ಹೇಗೆ ಸೆಕೆ ಆದ್ರೆ ಆ ಒಂದು ಬೆವರು ಈ ಹೊರಗಡೆ ಬರುತ್ತೆ, ಹಾಗೆಯೇ ವಾಯು ಕೂಡ ಸೇವನೆ ಆಗ್ತಾ ಇರುತ್ತೆ. ದೇಹದಲ್ಲಿ ಪೂರ್ಣ ವಾಯುವಿನ ಸೇವನೆ ಯಾವಾಗ ಆಗೋದಿಲ್ಲ ಆಗಲೇ ಮನುಷ್ಯ ರೋಗಗ್ರಸ್ತನಾಗೋದು, ಹಾನಿಗೊಳಗಾಗೋದು. ಆಗಿದ ಮೇಲೆ ಪ್ರಚಂಡವಾದಂಥ ಅಗ್ನಿ ಎಂಬತಕ್ಕಂಥದ್ದೇನಿದೆ ಅದು ಈ ಬೆರಳುಗಳ ಮೂಲಕ, ಯಾಕೆಂದ್ರೆ ಒಂದು ರೀತಿಯಾಗಿ ವೈಬ್ರೇಷನ್ ಸಂಚಾರ ಆಗ್ತಾ ಇರುತ್ತೆ. ಈಗ ಮಳೆ ಬಂತು ಬಿಸಿಲು ಬಂತು ಪ್ರಶ್ನೆ ಅಲ್ಲ, ವಾತಾವರಣ ನಿಮ್ಮ ದೇಹಕ್ಕೆ ಹೇಗೆ ಕಾರ್ಯವನ್ನು ಮಾಡ್ತಾ ಇದೆ ಅನ್ನೋದು ಮುಖ್ಯ. ಬಿಸಿಲಿದ್ದೇ ಇರುತ್ತೆ ಅಂತ ಸಂದರ್ಭದಲ್ಲಿ ನಿಮಗೆ ಶೀತ ಆಗಿದ್ರು ಅದು ಮೇಂಟೈನ್ ಆಗುತ್ತೆ. ನಿಮ್ಮಲ್ಲಿ ಉಷ್ಣ ಆಯಿತು, ಆಗ ಏನಾಗುತ್ತೆ, ಬೆರಳುಗಳ ಮೂಲಕ ಹೀರ್ಕೊಳ್ತಕ್ಕಂಥದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ವೈಪರೀತ್ಯ, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಅದಾದ್ರೆ ಮುಗೀತು, ಕೆಲಸ ಕಾರ್ಯಗಳಿಲ್ಲ, ವ್ಯವಹಾರಗಳಿಲ್ಲ, ಆರ್ಥಿಕ ಸಮಸ್ಯೆಗಳು ಬಂದೇ ಬರುತ್ತೆ. ಹೀಗಾಗಿ ಈ ಒಂದು ಎನರ್ಜಿ ಎಂಬತಕ್ಕಂಥದ್ದೇನಿದೆ ನಿಮ್ಮ ಸಂಪೂರ್ಣ ಅಸ್ತಿತ್ವವನ್ನೇ ಅಲ್ಲಾಡಿಸ್ತಕ್ಕಂಥದ್ದು ಮತ್ತು ನಿಮ್ಮ ಅಸ್ತಿತ್ವವನ್ನು ಚೆನ್ನಾಗಿರ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ವಿಶೇಷವಾಗಿ ಯಾರಲ್ಲಿ ನೆಗೆಟಿವಿಟಿ ಹೆಚ್ಚಾಗಿರುತ್ತೆ ಅಂತ ಸಂದರ್ಭದಲ್ಲಿ ನೀವು ಈ ಒಂದು ಬೆರಳುಗಳನ್ನ ಈ ರೀತಿಯಾಗಿ ಕೆಳಭಾಗಕ್ಕೆ ನೀವು ಇಟ್ಟಂತಹ ಪಕ್ಷದಲ್ಲಿ, ನಿಮ್ಮ ದೇಹದಿಂದ ಹೊರಭಾಗದಲ್ಲಿ ಇಟ್ಟಂತಹ ಪಕ್ಷದಲ್ಲಿ ಆ ಕೆಟ್ಟ ಎನರ್ಜಿ ಸೋರಿ ಹೋಗ್ತಾ ಇರುತ್ತೆ. ನಿಮಗೆ ಕೈ ಬೇಕಾದ್ರೆ ನೋವಾಗಿದ್ರೆ, ಅಥವಾ ನಿಮ್ಮ ಎರಡು ಕಾಲುಗಳೇನಾದ್ರೂ ನೋವಾಗಿದ್ದೆ, ದೇಹ ಏನಾದ್ರು ನೋವಾಗಿದ್ರೆ, ಈಗ ಮಕ್ಕಳು ಬೆಂಚ್ ಮೇಲೆ ಕೂತ್ಕೊಂಡು ಕಾಲು ಹೀಗೀಗೆ ಅಂತ ಇರ್ತಾರೆ ನೋಡಿ, ಆ ರೀತಿಯಾಗಿ ನೀವು ಚಲಿಸ್ತಾನೆ ಇರಬೇಕಾದ್ರೆ, ಹಾಗಂದ್ರೆ ಮೂಳೆ ನೋವು ಬಂದ್ಬಿಡುತ್ತೆ, ಮಂಡಿ ನೋವು ಬಂದ್ಬಿಡುತ್ತೆ. ಆದ್ರೆ ನಾನೇನೋ ವಿಷಯಕ್ಕೆ ಹೇಳಿದ್ದು, ನಿಮ್ಗೆ ಅಗತ್ಯ ಆದ್ರೆ ಆ ರೀತಿಯಾಗಿ ನೋಡ್ಬೋದು. ಮಕ್ಳು ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಕಾಲಿಗೆ ತೂಕೊಂಡು ಹಾಯಾಗಿ ಕೂತಿರ್ತಾರೆ. ಅಲ್ಲೇನಾಗಿರುತ್ತೆ, ಆ ದೇಹದಲ್ಲಿ ಇರ್ತಕ್ಕಂಥ ಕೆಟ್ಟ ಎನರ್ಜಿ, ನೆಗೆಟಿವಿಟಿ ಎಂಬತಕ್ಕಂಥದ್ದು ಏನಿರುತ್ತೆ, ಕೆಟ್ಟ ವಾಯುತತ್ವ. ನೆಗೆಟಿವಿಟಿ ಅಂದ್ರೆ ಆತ್ಮಕ್ಕೆ ಹೋಗಬೇಡಿ, ಕೆಟ್ಟ ವಾಯುತತ್ವ ಏನಿರುತ್ತೆ ಅಥವಾ ಬೇರೆ ಎನರ್ಜಿ ಏನು ದೇಹದಲ್ಲಿ ಸೇರ್ಕೊಂಡಿರುತ್ತೆ ಅದೆಲ್ಲ ಏನಾಗುತ್ತೆ, ಸೋರ್ ಹೋಗ್ತಾ ಇರುತ್ತೆ. ಹಾಗೆ ಬೆರಳುಗಳ ತುದಿಯಿಂದ ಅದು ಎನರ್ಜಿ ಹೊರಗಡೆ ಹೋಗುತ್ತೆ ಅಂದ್ರೆ ನೆಗೆಟಿವಿಟಿ, ಅದು ಸ್ವೀಕಾರವನ್ನು ಕೂಡ ಮಾಡುತ್ತೆ. ಹಾಗಾಗಿ ಬೆರಳುಗಳೆಂಬತಕ್ಕಂಥದ್ದೇನಿದೆ, ಸಕಾರಾತ್ಮಕತೆಯನ್ನು ಸಂಗ್ರಹ ಮಾಡ್ತಕ್ಕಂಥ ಬ್ರಹ್ಮಾಂಡಿ ಊರ್ಜೆಯನ್ನು ಶರೀರದಲ್ಲಿ ಜೀವನದಲ್ಲಿ ಕೇಂದ್ರೀಕರಿಸಿ ನಡೀತಕ್ಕಂತಹ ಒಂದು ಶಕ್ತಿ ಮತ್ತು ಆ ಬೇಡದ ಊರ್ಜೆಯನ್ನು ಹೊರಗಡೆ ಆಗ್ತಕ್ಕಂತಹ ಒಂದು ದೊಡ್ಡ ದ್ವಾರ, ಮಹಾದ್ವಾರ, ಸ್ವರ್ಗಕ್ಕೆ ಹೋಗ್ತಕ್ಕಂಥ ಮಹಾದ್ವಾರಗಳಿರ್ತಾವಲ್ಲ, ಆ ರೀತಿಯಾದಂತಹ ಇದು ಒಂದು ಮಾರ್ಗ. ನೆಗೆಟಿವಿಟಿಯನ್ನು ದೂರೀಕರಿಸ್ಲಿಕ್ಕೆ ಯಾವುದೇ ಖರ್ಚಿಲ್ಲ, ಯಾವುದೇ ಸಮಸ್ಯೆ ಇಲ್ಲ, ಯಾರನ್ನು ಕೇಳಬೇಕಾಗಿಲ್ಲ, ಯಾರನ್ನು ಹೇಳಬೇಕಾಗಿಲ್ಲ. ನಿಮ್ಮಲ್ಲಿ ನೋವು ಬಾಧೆಗಳಿದ್ದಂತಹ ಪಕ್ಷದಲ್ಲಿ ನಿಮ್ಮನ್ನ ನೀವು ಪರಿಶೀಲನೆಯನ್ನು ಮಾಡಿಸ್ಕೊಂಡು, ಅಥವಾ ನಿಮ್ಮನ್ನ ನೀವು ಪರಿಶೀಲನೆಯನ್ನು ಮಾಡ್ಕೋತಾ, ನಿಮ್ಮಲ್ಲಿ ನೀವು ಒಂದು ರೀತಿಯಾಗಿ ವಿಜ್ಞಾನಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಹೀಗೆ ಬೆರಳುಗಳನ್ನು ನೀವು ನಿಮ್ಮ ದೇಹದಿಂದ ಹೊರಗಡೆ ಇಟ್ಟಂಥ ಪಕ್ಷದಲ್ಲಿ ಏನಾಗುತ್ತೆ, ಎನರ್ಜಿ ಸೋರ್ ಹೋಗ್ತಾ ಇರುತ್ತೆ. ಅದು ಕೆಳಭಾಗದಲ್ಲಿ ನೀವು ಹಿಡಿದಂಥ ಪಕ್ಷದಲ್ಲಿ, ಕೈ ಈ ರೀತಿಯಾಗಿ ಕೆಳಭಾಗಕ್ಕೆ ನೀವು ಹಿಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಅದು ಸೋರ್ ಹೋಗುತ್ತೆ, ನಿಮ್ಮ ದೇಹಕ್ಕೆ ಬೀಳಬಾರ್ದಷ್ಟೆ. ಹಾಗೇ ನೀವು ಈಗ ಒಂದು ಮುದ್ರೆಗಳು ಹೀಗೆ, ಇದು ಜ್ವಾಲಾ ಮುದ್ರೆ, ಇದು ಜ್ವಾಲಾ ಮುದ್ರೆ. ನಾವೇನ್ ಮಾಡ್ತೀವಿ, ಇದು ಮೇಲಕ್ಕೆ ಹಿಂಗೆ ಹಿಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಮೇಲಿನ ಎಲ್ಲ ಎನರ್ಜಿ ಕೂಡ ದೇಹಕ್ಕೆ ಸೇರ್ಪಡ್ತಾ ಹೋಗುತ್ತೆ. ಈಗ ನಾವು ನಮಸ್ಕಾರ ಮುದ್ರೆಯನ್ನು ಮಾಡ್ತೇವೆ. ಇದರಲ್ಲಿ ಏನಾಗುತ್ತೆ, ಈ ನಮಸ್ಕಾರ ಮುದ್ರೆ ಎಲ್ಲ ಬೆರಳುಗಳು ಕೂಡ ಮೇಲಿದೆ. ಅದಕ್ಕೆ ನೀವು ಹೆಚ್ಚು ಸಮಯ ದೇಹದಲ್ಲಿ ಯಾವುದೇ ರೋಗ ರುಜಿನ ಇರಲಿ, ಇದ್ದಂಥ ಸಂದರ್ಭದಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ, ದೇಹದಲ್ಲಿ ಬಾಧೆ ಆಗ್ತಾ ಹೋದ್ ನಾನು ಒಪ್ಕೋತೇನೆ. ಆದಾಗ್ಯೂ ಕೂಡ ಈ ಒಂದು ಮುದ್ರೆಯನ್ನ ಮಾಡಿರೋದೇ ಅದೇ ಕಾರಣಕ್ಕೋಸ್ಕರ. ಏನು, ನೀವು ಮೇಲಿನಿಂದ ಆಕಾಶದಿಂದ ಬಂದಿರ್ತಕ್ಕಂಥವ್ರು ಆತ್ಮ. ಆತ್ಮ ಈ ದೇಹರೂಪಿ ಜೀವನವನ್ನು ಪಡ್ಕೊಂಡು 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 ಏನ್ ಕೆಳಗಡೆ ಹಂತಕ್ಕೆ ಶಕ್ತಿಯನ್ನು ಕಡಿಮೆ ಮಾಡ್ಕೋತಾ ಖರ್ಚು ಮಾಡ್ಕೋತಾ ಶಕ್ತಿ ಸಂಪಾದನೆ ಮಾಡಿಲ್ಲ. ಇರ್ತಕ್ಕಂಥ ಶಕ್ತಿನಲ್ಲೇ ಒಂದ್ ರೀತಿಯಾಗಿ ಅಹಂಕಾರ, ಆ ಕಾರಣದಿಂದ ಶಕ್ತಿಯನ್ನು ಕಡಿಮೆ ಮಾಡ್ಕೋತಾ ಕಡಿಮೆ ಮಾಡ್ಕೋತಾ ಬಂದಿದೆ. ಅದರಿಂದಾಗಿ ಈ ಒಂದು ನಮಸ್ಕಾರ ಮುದ್ರೆಯನ್ನು ಇಟ್ಕೊಂಡಂಥ ಪಕ್ಷದಲ್ಲಿ ಏನಾಯ್ತು, ಕೇಂದ್ರ, ಅಲ್ಲಿ ಮೇಲಿನ ಕೇಂದ್ರಕ್ಕೆ ಕನೆಕ್ಟಿವಿಟಿ, ಈ ಬೆರಳುಗಳೇನಿದೆ ಮೇಲಿನ ಕೇಂದ್ರಕ್ಕೆ ಕನೆಕ್ಟಿವಿಟಿ. ಅದರಿಂದಾಗಿ ನೀವು ಈಗ ಹಿಡ್ದಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಇದು ಅಗ್ನಿತತ್ವ, ಹೆಬ್ಬೆರಳು ಅಗ್ನಿತತ್ವ, ಹಾಗೆ ವಾಯುತತ್ವ, ಇದು ಆಕಾಶ ತತ್ವ, ಇದು ಹಾಗೆ ಭೂತತ್ವ ಕೂಡ ರೆಪ್ರೆಸೆಂಟ್ ಮಾಡುತ್ತೆ, ಇದು ಜಲತತ್ವ.
ಒಟ್ಟಾರೆಯಾಗಿ ಎಲ್ಲ ರಚನೆ ಆಗಿರೋದು ಮೇಲಿನಿಂದಾನೆ ತಾನೆ. ಹಾಗಾಗಿ ನೀವು ಈ ರೀತಿಯಾಗಿರಿದಂಥ ಪಕ್ಷದಲ್ಲಿ ಎಲ್ಲ ತತ್ವಗಳು ಕೂಡ ಸಮಾನತೆಯ ಎನರ್ಜಿಯನ್ನ ಪಡೆದುಕೊಳ್ತಾವೆ. ಅದಕ್ಕೋಸ್ಕರ ವಿಶೇಷವಾಗಿ ಮುದ್ರೆಗಳನ್ನು ನಮ್ಮ ಹಿರಿಯವರು ಇಟ್ಟಿರ್ತಕ್ಕಂಥದ್ದು. ಮುದ್ರೆಗಳಲ್ಲಿ ಏನು ಮಾಡ್ತೇವೆ ನಾವು? ಧ್ಯಾನ ಮುದ್ರೆಯನ್ನು ಹೀಗಿಡಿತೇವೆ ಅಲ್ವಾ? ಈಗ ನಾನು ತೋರಿಸಿದೆ ಜ್ವಾಲಾ ಮುದ್ರೆ, ಸಮಾನಾಂತರ ಮುದ್ರೆ, ಸಮನ್ವಯ ಮುದ್ರೆ, ಈ ರೀತಿಯಾಗಿ ಬೇಕಾದಷ್ಟು ಹಲವಾರು ಮುದ್ರೆಗಳಿದ್ದಾವೆ. ನಮಗೆ ನಮ್ಮ ಯಾವ ತತ್ವವನ್ನು ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕು, ಆ ತತ್ವಕ್ಕೆ ಸಂಬಂಧಪಟ್ಟಂತೆ ಮುದ್ರೆಗಳನ್ನು ಧಾರಣೆ ಮಾಡೋದ್ರಿಂದ ಏನಾಯಿತು? ಬೆರಳುಗಳೇನು ಬ್ರಹ್ಮಾಂಡೀಯ ಶಕ್ತಿಯನ್ನ ಕೊಡ್ತಾ ಮನುಷ್ಯನನ್ನ ದಷ್ಟಪುಷ್ಟವಾಗಿಡ್ತಾವೆ, ವಿವೇಕಯುತವಾಗಿಡ್ತಾವೆ, ಶಕ್ತಿಯುತ ಇಡ್ತಾವೆ, ವಿಜಯನ್ನಾಗಿ ಮಾಡ್ತಾವೆ. ಹಾಗೆ ಬೇಡ ಬೇಡದ ಮುದ್ರೆಗಳನ್ನು ಇಟ್ಕೊಂಡ್ರೆ, ಆಸನಗಳಿಂದ ಕೂತ್ಕೊಂಡ್ರೆ, ವಿಶೇಷವಾಗಿ ಈ ಬೆರಳುಗಳ ಕಾರಣದಿಂದ ಆ ಮನುಷ್ಯ ಕುಗ್ಗಿ ಹೋಗ್ತಕ್ಕಂಥದ್ದಾಗುತ್ತೆ. ವಿಶೇಷವಾಗಿ ನೀವು ಗಮನಿಸಿ, ಈ ಟೂಗೆ ಕೂತ್ಕೋತಾರೆ ಅಂದ್ರೆ 1 2 ಖಾಲಿ ಮಾಡ್ಲಿಕ್ಕೆ ಕೂತ್ಕೊಳ್ತಾರೆ. ಅದೇ ರೀತಿಯಾಗಿ ಇನ್ನೊಬ್ರೆ ಇನ್ನೊಂದು ಸ್ಥಾನದಲ್ಲಿ ಕೂತ್ಕೋತಾರೆ. ಎಲ್ಲಿ ಕೂತ್ಕೋತಾರೆ? ಕೂಲಿ ಕಾರ್ಮಿಕ ಕೆಲಸವನ್ನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ? ಕುಕ್ರುಗಾಲ್ ಹಾಕೊಂಡು ಮಂಡಿಗೆ ಹಿಂಗ್ ಕೈ ಹಾಕೊಂಡು ಕೂತ್ಕೋತಾರೆ. ಆ ಮುದ್ರೆಯನ್ನ ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ? ಆ ಮನುಷ್ಯನ ಎನರ್ಜಿ ಏನಿದೆ ಸಕಾರಾತ್ಮಕವಾಗಿ ಬದಲಿಗೆ ನಕಾರಾತ್ಮಕವಾಗಿ ಇರ್ಕೊಳ್ತಾ ಇರ್ಕೊಳ್ತಾ ಜೀವನ ಅದೇ ರೀತಿಯಾಗಿ ಸಾಕ್ತಕ್ಕಂಥದ್ದಾಗುತ್ತೆ. ಈಗ ಒಬ್ರು ಬಿಸ್ನೆಸ್ ಮ್ಯಾನ್ ಇರ್ತಾರೆ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಕೈ ಹೀಗೆ ಹಾಕೊಂಡು ಏನು ಶಿಸ್ತು ಒಂದು, ಅದಕ್ಕೆ TV ಅಂತ ಕರೀತಾರೆ. ಆ ಒಂದು ಸೋಗಿನಲ್ಲಿ ಕೂತ್ಕೋತಾರೆ. ಅದೇನಾಗುತ್ತೆ, ಅದು ವೈಬ್ರೇಷನ್ ಅದೇ ರೀತಿಯಾಗಿ ಎಳಿತಕ್ಕಂಥದ್ದು ಕಾರ್ಯ ಮಾಡುತ್ತೆ. ಇನ್ನೆಲ್ಲ ಕೂಡ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮುದ್ರೆಗಳನ್ನ ಧಾರಣೆ ಮಾಡ್ಕೋತಾರೆ. ಈ ಮುದ್ರೆ ಆಗಿರ್ಬೋದು, ಅನ್ಯ ಮುದ್ರೆಗಳಾಗಿರ್ಬೋದು, ಧಾರಣೆಗಳನ್ನ ಮಾಡ್ಕೋತಾರೆ. ಕಾರಣ ಏನಾಗಾದ್ರೆ ಬ್ರಹ್ಮಾಂಡೀಯ ಊರ್ಜೆ ಮತ್ತು ಶಕ್ತಿಯನ್ನು ಸ್ವೀಕರಿಸಿ ದೇಹವನ್ನು ದಿವ್ಯವನ್ನಾಗಿಸಿ ಸದಾಕಾಲ ಚಲಿತವನ್ನಾಗಿರ್ತಕ್ಕಂತಹ ಯಂತ್ರವನ್ನಾಗಿ ಮಾಡುತ್ತೆ. ಅದು ಎಂದೂ ಕೂಡ ಹಾನಿಯಾಗೋದಿಲ್ಲ, ಶಾಶ್ವತವಾಗಿರ್ತಕ್ಕಂಥ ಆತ್ಮಸ್ವರೂಪದ ಪ್ರತಿಬಿಂಬವಾಗಿ ಕಾರ್ಯವನ್ನು ಮಾಡುತ್ತೆ. ಅದರಿಂದಾಗಿ ಬೆರಳುಗಳೆಲ್ಲ ಏನಿದೆ, ಇದು ಬ್ರಹ್ಮಾಂಡೀಯ ಊರ್ಜೆ ಶಕ್ತಿ. ಇದು ಅದೃಷ್ಟವನ್ನು ಕೊಡುತ್ತೆ, ವಿಜಯವನ್ನು ಕೊಡುತ್ತೆ, ಯಶಸ್ಸನ್ನು ಕೊಡುತ್ತೆ. ಹಾಗೆ ಇದನ್ನ ನಕಾರಾತ್ಮಕವಾಗಿ ಬಳಸಿದಂತಹ ಪಕ್ಷದಲ್ಲಿ ಮನುಷ್ಯನನ್ನ ಹಾನಿಗೂ ಕೂಡ ಒಳಪಡಿಸುತ್ತೆ. ಅದರಿಂದಾಗಿ ಹಾನಿಯಾಗೋದು ಕೂಡ ಕಷ್ಟನೇ, ಬಲು ದೊಡ್ಡ ಕಷ್ಟ. ಸಕಾರಾತ್ಮಕವಾಗ್ತಕ್ಕಂಥದ್ದು ಕೂಡ ಉತ್ತಮವಾದದ್ದು. ಅದರಿಂದಾಗಿ ಎನರ್ಜಿಯ ಆಟ ಏನು, ಈ ಎನರ್ಜಿಯ ಮಹಾ ಸಂಗ್ರಾಮ ಒಬ್ಬ ಮನುಷ್ಯನನ್ನ ನಿರ್ಮಾಣ ಮಾಡುತ್ತೆ, ನಾಶ ಮಾಡುತ್ತೆ. ಹಾಗಾಗಿ ಬೆರಳುಗಳೇನಿದೆ ಬುದ್ಧಿಯಷ್ಟೇ ಸಕ್ಷಮ ಮತ್ತು ವೆರಿ ಸ್ಟ್ರಾಂಗ್, ವೆರಿ ಪವರ್ಫುಲ್. ಹಾಗಾಗಿ ಬೆರಳುಗಳು ಏನಿದೆ ಇದನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ.
ಎಷ್ಟು ಅವಶ್ಯಕತೆ ಇರುತ್ತೆ ನಿಮಗೆ, ಯಾವ ತತ್ವದ ಅವಶ್ಯಕತೆ ಇರುತ್ತೆ, ಆ ತತ್ವಕ್ಕೆ ಸಂಬಂಧಪಟ್ಟಂಥ ಮುದ್ರಾಭ್ಯಾಸವನ್ನು ಮಾಡಿ. ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ಮಾರ್ಗದರ್ಶನ ಬೇಕು. ಯಾವ್ಯಾವ್ದು ಮುದ್ರೆಯನ್ನು ಇಟ್ಕೊಂಡು ಕೂತ್ಕೊಂಡಂಥ ಪಕ್ಷದಲ್ಲಿ ನಾನು ಮೊದಲೇ ಉದಾಹರಣೆ ಕೊಟ್ಟೆ, ಟೂಗ್ ಹೋಗೋದಕ್ಕೂ ಅದಕ್ಕೆ ಕೂತ್ಕೋತಾರೆ, ಕೆಲಸ ಕಾರ್ಯ ಮಾಡೋಕ್ಕೆ ಹೋಗೋ ಕಾರ್ಮಿಕರು ಹಿಂದೆ ಏನು ಮಾಡ್ತಾ ಇದ್ರು, ಕುಕ್ರುಗಳೆಲ್ಲ ಹಾಕೊಂಡು ಕೂತ್ಕೋತಾ ಇದ್ರು. ಎಲ್ಲ ಕೈ ಕಟ್ಟಿ ಕೂತ್ಕೊಳ್ಳೋದು ಅಥವಾ ಕಿವಿ ಇಟ್ಕೊಂಡು ಕೂತ್ಕೋತಾರಲ್ವ, ಹೀಗೆ ಕಿವಿ ಮಾಸ್ಟರ್ ಏನಾದರೂ ಶಿಕ್ಷೆ ಕೊಡ್ಬೇಕಂತ ಸಂದರ್ಭದಲ್ಲಿ ಕುಕ್ರುಗಾಲಲ್ಲಿ ಕೂರಿಸ್ಬಿಟ್ಟು ಕಿವಿ ಹಿಡ್ಕೊ ಹಿಂಗೆ ಈ ಥರ ಕಿವಿ ಹಿಡ್ಕೊಂಡು ಕೂರಿಸ್ತಾ ಇದ್ರಲ್ವಾ. ಇದೆಲ್ಲ ಏನು ಮುದ್ರೆ? ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು. ಒಂದು ಕಷ್ಟಕಾರ್ಪಣ್ಯಗಳ ಜೀವನದಲ್ಲಿ ಕೂಲಿ ಕಾರ್ಮಿಕರು ಕೂತ್ಕೊಳ್ತಕ್ಕಂಥದ್ದು ಏನಿದೆ, ಕಷ್ಟಕಾರ್ಪಣ್ಯಗಳಲ್ಲಿ ಸಾಕ್ತಕ್ಕಂಥದ್ದು. ಹಾಗೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು ಏನಿದೆ, ಇದು ತ್ಯಾಜ್ಯವನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಅದರದೇ ಆದಂಥ ವಿಧಾನಗಳೇ ಎಂಬತಕ್ಕಂಥದ್ದಿದೆ. ಅದಕ್ಕೋಸ್ಕರ ಈ ಬ್ರಹ್ಮಾಂಡೀಯ ಊರ್ಜೆ ಏನಿದೆ, ಈ ದೇಹದ ಚಲನಾವಲನೆಗೆ ಈ ಬೆರಳುಗಳನ್ನು ಸಕಾರಾತ್ಮಕವಾಗಿ ಪ್ರಯೋಗವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ. ವಿಶೇಷವಾಗಿ ಚಳಿಯಾದಂಥ ಪಕ್ಷದಲ್ಲಿ ಉದಾಹರಣೆಯನ್ನು ಕೊಟ್ಟೆ, ಆ ರೀತಿಯಾಗಿ ನೀವು ಗಮನಿಸ್ಬೋದು. ಈ ಬೆರಳುಗಳು ಶಕ್ತಿ ಕೇಂದ್ರಗಳು, ಮನುಷ್ಯನನ್ನು ಸಮೃದ್ಧ ಕೂಡ ಮಾಡುತ್ತೆ, ಹಾಗೆ ಮನುಷ್ಯನನ್ನ ಮಂಕು ಕೂಡ ಮಾಡುತ್ತೆ, ಹಾಗೆ ಹಾನಿಗೂ ಕೂಡ ಒಳಪಡಿಸುತ್ತೆ. ಇದನ್ನು ಸರಿಯಾದ ರೀತಿಯಾಗಿ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಅದು ಮುಗಿಸೋದಕ್ಕೆ ಮುಂಚೆ ಧೂಪದ ಪೌಡ್ರ್ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿದೆ. ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು, ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು, ದೇಹದ ಸಮಸ್ಯೆ ಮನೆಯ ಸಮಸ್ಯೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದರ ನಿವಾರಣೆಗೆ ಇದನ್ನು ಬಳಸ್ಬೋದು. ಮನೆಯಲ್ಲಿ, ಅಂಗಡಿ ಮಳಿ ಮುಂಗಟ್ಟುಗಳಲ್ಲಿ ಇದನ್ನು ನೀವು ಬಳಸ್ಬೋದು. ಬೆಳಗ್ಗೆ ಸಾಯಂಕಾಲ ಹಾಕ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಾಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳಿದ್ದರೆ ವಾಟ್ಸಪ್ ಮೂಲಕ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ, ಗಮನಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.